ಏ ವಿಶ್ವ, ವಿಶ್ವ.
ಓ ಬಂದಮ್ಮ. ಅಲ್ಲಮ್ಮ, ಬಸ್ ಸ್ಟ್ಯಾಂಡಿಗೆ ಬಂದಳು, ಒಂದು ಫೋನ್ ಮಾಡ್ಬೇಕು ತಾನೇ ನೀನು? ಹಾಂ, ಫೋನ್ ಮಾಡಿದರೆ ನಾನು ಬಂದು ಕರ್ಕೊಂಬರ್ತಾರಿಲ್ಲ.
ಅಯ್ಯೋ, ಫೋನ್ ನನ್ನ ಹತ್ರ ಇಲ್ಲದಪ್ಪ. ನೀನು ಅವ್ರು ಯಾರ್ಕೊಂಡ್ ಪಕ್ಕದ ಮನೆಯವ್ರ ಫೋನ್ ಕಲ್ಲ ಮಾಡಿದ್ವಾ?
ಫೋನ್ ತಕೊಂಬ ಅಂತ ನಾನು ಕಾಸು ಕೊಟ್ಬಿಟ್ಟು ಬಂದಿದ್ದೀನಿ ತಾನೇ?
ಏನು ತಗೊಬೇಕು, ಎಲ್ಲಿ ತಗೊಬೇಕು, ಅದು ಯಾವುದು ನಂಗೆ ತಿಳಿದು.
ಬಸ್ ಸ್ಟ್ಯಾಂಡಿಂದ ಬರೀ ಕಾಲಿಗೆ ನಡ್ಕೊಂಬಂದಿದ್ಯಾ ನೋಡು. ಏ, ನೀನು ಮಾಡೋದೆಲ್ಲ ಇಂಥ ಕೆಲ್ಸಗಳೇ.
ಓ ಸರಿ ಬಿಡು. ಏನು ಮಾಡ್ತಾ ಇದೀಯಾ?
ನಾನು ಏನಾರ ಮಾಡ್ಕೊಳ್ಳೋಣ ಅಂತ ನೀರಿಕ್ಕಿದ್ದೀನಿ, ಬಿಸಿನೀರು.
ಬಿಸಿನೀರಾಗ ಏನು ಮಾಡ್ಕೊಂತೀಯಾ?
ಹಾಂ, ಏನು ಮಾಡ್ಕೊಳ್ಳಿ?
ನಾನು ಮಾಡ್ತೀನಿ, ನೀನು ಕೂತ್ಕ.
ಮೌ, ನೀನು ಇಲ್ಲಿಗೆ ಬಂದಿರೋದು ಏನು ಕೆಲ್ಸಕ್ಕಂತ ಗೊತ್ತಾ?
ಏನು ಏನು ಮಾಡಬೇಕು?
ನಮ್ಮನೆ ಎದುರುಗಡೆ ಒಂದು ಮನೆ ಐತೆ. ಆ ಮನೆಯೊಳಗೆ ಸಿಂಚನನು ಮಗು ಇರೋದು.
ಹ್ಞೂ.
ಸಿಂಚನನ ನನ್ನನ್ನು ಮಗುನ ಒಂದು ಮಾಡ್ಬೇಕು ನೀನು. ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ. ಸಿಂಚನ ನೀನು ಹೇಳ್ದಂಗೆ ಕೇಳಬೇಕು. ಹಂಗೆ ಅವಳ ಜೊತೆಗೆ ನೀನು ಇರಬೇಕು. ಆಗಮ್ಮ, ಮಗು ಅಲ್ಲಿ ನಿಂತವನೇ ಆಗಾಗ.
ಅಲ್ಲಿ ನಿಂತಿರೋನಾ?
ಹ್ಞೂ.
ಎಷ್ಟು ಮುದ್ದಾಗವನು!
ಅಯ್ಯೋ, ಮುದ್ದಾಗಿರೋದಿರ್ಲಿ, ಬಾಯ್ ಬಿಟ್ರೆ ಪಟಾಕಿಗಳು ಡಮ್ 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 ಅಂತವೆ. ಹ್ಞೂ ಅಂತ ನನ್ನ ಮಗನವನು. ಮಾತಾಡ್ಸಿ ನೋಡು ಎಷ್ಟು ಮಾತಾಡ್ತಾನೆ ಅಂತ. ಅವ್ರ ಅಮ್ಮನ ಎರಡರಷ್ಟು ಮಾತಾಡ್ತಾನೆ.
ಅಯ್ಯ, ಎಷ್ಟನಾಗ್ಲಿ ಪೊಲೀಸ್ ಅಮ್ಮನ ಮಗನಲ್ಲ. ಹ್ಞೂ.
ಅಮ್ಮ, ನಂಕ ಅಡುಗೆ ಇದ್ರೆ ಇರಲಿ, ಹೋಗು. ಅವನು ಏನು ಮಾತಾಡ್ತಾನೆ ನೋಡ್ತೀನಿ ನಾನು. ಹೋಗಮ್ಮ ನೀನು, ಅವನು ಅಲ್ಲಿ ನಿಂತ್ಕೊಂಡವನೇ.
ಓದ್ತೀನಿ ತಡಿ, ಓದ್ತೀನಿ. ಅದೇನು ಮಾತಾಡ್ತಾನೆ ನೋಡೋಣ. ಏ ಪಾಪು.
ನೋಡ್ದ ಕಳ್ಳನ ಮಗನ ಹೆಂಗೆ ಮಾತಾಡ್ತಾನೆ ಅಜ್ಜಿ ಅಂತ.
ಅಯ್ಯೋ, ಯಾವ್ದನ ಕೆಲಸ ಅದೇನೋ ಅಂತ ಬನ್ನಪ್ಪ. ನಮ್ದು ಜಾಸ್ತಿ ದೂರ ಹಳ್ಳಿ. ಇಲ್ಲಿ ಯಾರ ಮನೆಗನ ಕೆಲಸ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಬನ್ನಿ. ಯಾರು ಕಾಣಿಸ್ತಾನೆ ಇಲ್ಲ. ನೀನೊಬ್ನೇ ಇದೆಯಾ? ಹಾ, ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನಲ್ಲಿ?
ಮಮ್ಮಿ ಡ್ಯೂಟಿಗೆ ಹೋಗಲ್ಲ. ಅಪ್ಪ ಇಲ್ಲ.
ನಿಮ್ಮ ಅಪ್ಪನಿಲ್ಲ, ಎಲ್ಲದ್ನ?
ಅವನು ಸತ್ತೋಗಿದ್ದಾನೆ.
ಅಯ್ಯೋ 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 ಅಯ್ಯೋ, ಪಾಪಿ ಮಗುಗೆ ಎಂತ ಮಾತು ಹೇಳ್ಕೊಟ್ಟವಳೆ. ಇಂಥವಳ ಇವಳು? ಛೇ, ಅಲ್ಲ ಸತ್ತೋಗೋನು ಅಂತ ಹೇಳವಳಲ್ಲ ಇವಳೇನು ಮನುಷ್ಯ ಇಲ್ಲ ರಾಕ್ಷಸ್ಲ? ಗುಂಡ್ಕಲ್ಲ ಹಂಗಿದ್ದೀನಿ ನಾನು ಇಲ್ಲೇ. ಹೆಂಗೆ ಹೇಳ್ಕೊಟ್ಟವಳು ನೋಡು ಪಾಪಿ ಅವಳು.
ಅಯ್ಯೋ, ಹಂಗೆಲ್ಲ ಅನ್ಬಾರ್ದಪ್ಪ. ಪಾಪ ನಿಮ್ಮಪ್ಪ ಇರ್ತಾರೆ, ನಿಮ್ಮ ಅಮ್ಮನ ಕೇಳು ಬೇಕಾದ್ರೆ.
ಇಲ್ಲ ಅತ್ತಿ, ಹೋಯ್ತ ನಾನು. ಹ್ಞೂ, ಹೋಯ್ತಾನೆ. ಅದಾಳ ಜೊತೆಗೆ ಹೋಯ್ತಂತೆ. ಹ್ಞೂ, ಹೇಳೋಣ. ನಮ್ಮನೆಕ ಬಾ ದಿಬ್ಬ ಬಜ್ಜಿ ಚಿನ್ನ.
ಅಯ್ಯೋ, ನಿಮ್ಮ ಅಮ್ಮನ ಏನಾದ್ರೂ ಬೇಜಾರು ಮಾಡ್ಕೊಂತಾಳೇನೋ.
ಇಲ್ಲ, ಮಮ್ಮಿ ನಾಟಿ ಬರೋದು. ನಾನು ಹೇಳ್ತೀನಿ ಬಾ. ನಮ್ಮನೆಕ ಬಾ. ಓನ ಬಾ ನಮ್ಮನೆಕ ಬಾ ಅತ್ತಿ.
ಹ್ಞೂ, ನೋಡ್ದಾ ಹೆಂಗೆ ಹೇಳ್ತಾನೆ ಬಾಜಿ ಬಾಜಿ ಅಂತ, ಎಷ್ಟು ಮರ್ಯಾದೆಯಾಗಿ ಮಾತಾಡಿಸ್ತಾನೆ. ನಾನು ಹೋಗ್ಲಿ ಏನಲ್ಲೇ ಅಂತ ಕೇಳ್ತಾನೆ.
ಸಾಯಂಕಾಲ ಬರ್ತೀನಿ ಹೇಳಪ್ಪ, ಸಾಯಂಕಾಲ ಬರ್ತೀನಿ. ನಿಮ್ಮ ಅಮ್ಮನ ಬಂದ್ಮೇಲೆ ನಿಮ್ಮ ಅಮ್ಮನ್ನ ಮಾತಾಡಿಸ್ತೀನಿ. ನಂಗ ನಿಮ್ಮ ಅಮ್ಮನ್ನ ಗುರ್ತು ಮಾಡ್ಕೊಡು, ಪರಿಚಯ ಮಾಡ್ಕೊಡು.
ಹ್ಞೂ, ಮಾತಾಡ್ತೀನಿ ನಾನು, ಮಾತಾಡ್ತೀನಿ ನಾನು. ಆಂಟಿ, ಅವಳ ಮನೆ ಆಂಟಿ.
ಓ, ಆಂಟಿ ಅವಳ? ನಿನ್ನ ನೋಡ್ಕೊಳಕ ಇರೋದಾ?
ಹ್ಞೂ, ನನ್ನ ನೋಡ್ಕೊಂತ ಆಂಟಿ ಬಾಬಚ್ಚಿ.
ಚೆನ್ನಾಗಿ ನೋಡ್ಕೊಂತಾಳ ಅಂತೆ.
ಹೌದಾ? ಸಾಯಂಕಾಲ ಬರ್ತೀನಿ ಹೇಳು. ಹಾಂ.
ಹ್ಞೂ, ತಡಿ, ಆತ.
ನಾನು ಓದ್ತೀನಿ. ಹಾಂ.
ನಮ್ಮನೆಗೆ ಇರು, ಬಾ ಅತ್ತೆ. ಬಾ, ನಮ್ಮನೆ ಬಾ, ಬಾ ನೀನು.
ಇಲ್ಲ, ಇನ್ನೊಂದು ದಿವಸ ಬರ್ತೀನಿ. ಇಲ್ಲ, ಸಾಯಂಕಾಲ ಬರ್ತೀನಿ, ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ. ಅಗಳು ಮಗು ಚೆನ್ನಾಗಿ ಮಾತಾಡ್ತಾನೆ.
ಓ, ನಿನ್ನ ಹತ್ರ ಅವ್ನು ಹಿಂಗೆ ಮಾತಾಡ್ತಾ ಇರೋದು. ಓ, ನಾನು ಓದ್ತೀನಿ ನೋಡು ಹೆಂಗೆ ಮಾತಾಡ್ತಾನೆ ಅಂತ ನೋಡು ನೀನು ಬೇಕಾದ್ರೆ. ಎಂತಂತ ಮಾತಿಗೆ ಮಾತಾಡ್ತಾನೆ. ನೀನು ಇಲ್ಲೇ ನಿಂತ್ಕೊಂಡು ಕೇಳಿಸ್ಕ, ನಾನು ಓದ್ತೀನಿ ನೋಡು. ಏನೋ ವಿಷಯ, ಏನೋ ಮಾಡ್ತಾ ಇದೀಯಾ?
ಏನೋ ಅಲ್ಲೇ ನೀನು ಓದಿನ ನಂಕ ಇವನೊಬ್ಬನು ತಲೆ ತಿಂತಾ ಇರ್ತಾನೆ ನಂಕ. ಏನ ಏನ್ ನೀನು ಓದಿನ?
ಅಯ್ಯಯ್ಯೋ, ಏನಾಯ್ತು?
ಏನ ಓಡಾಗುತ್ತೆ? ಏನಿಲ್ಲ, ಏನ್ ಹೇಳಲೇ ನಿನ್ನ ಓದಿನ? ಬನ್ನಿ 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 ಬನ್ನಿ, ಛೇ ಚಿನ್ನ ಅವನ ಪಡೆ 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 ಬನ್ನಿ. ಅವನಪ್ಪ ಆಚುಲ ನಡಿ ಇಲ್ಲಿಂದ, ನಡಿಯ ನೀನ.
ಏ, ನಿಮ್ಮ ಅಮ್ಮನ ಹತ್ರ ಮಾತಾಡ್ದೇನಾ? ಮಾತಾಡ್ದೆ ನಿಮ್ಮ ಅಮ್ಮನ ಹತ್ರ?
ಏ, ನನ್ನ ಅಮ್ಮನ ಹತ್ತಿರ ಮಾತಾಡ ನೀನಾಡ ಆಡ ನೀನ ಆಡ ನೀನ.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲೋ ವಿಶ್ವ, ಏನೋ ಇದು?
ಮನಿ ಸುಮ್ಮನೆ ರಮ್ಮ, ಅವನಿಗೆ ಗೊತ್ತಾಗ್ಬಾರ್ದು, ಸುಮ್ಮನೆ ಇರು ನೀನು.
ಅತ್ತಿ ಬಾ, ಬಾ ಅತ್ತಿ.
ಯಾರೋ ಅಜ್ಜಿ, ನಿಮ್ಮಜ್ಜಿನೇನಾ?
ಒಳಲೆ ನಮ್ಮತ್ತಿನ ಅಕ್ಕ ಒಳ ಬುದ್ಧಿ ಆಕೆಲ್ಲ ಏನ ಅಮ್ಮತ್ತಿಲ್ಲ ನಿಂದ? ನಡಿಯ ನಡಿಯ ಮನೆಗ. ನಮ್ಮ ಮಮ್ಮಿ ತುಳಿ ಮಾತಲ್ಲ ನಿಂಗ ಬನುಕ ತಂದು ದಮ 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 ಅನ್ನತ್ತಿದು ಮಾಡ್ತೀನಿ ಲೇ. ವಾ ಮನೆಕ, ವಾ ಮನೆಕ.
ಯಾರಪ್ಪ ಇವರು?
ಆಡ ಬನ್ನಿ ಬನ್ನಿ, ಮಮ್ಮಿ ಮಮ್ಮಿ ಅನ್ನ ಹೇಳ್ತಾನೆ. ಅದಕ್ಕೆ ನಂಗೆ ಕೋಪ ಬಂದಿದೆ ಅಂದೆ ಇವನ ಮೇಲೆ. ಓಡ ಬುದ್ಧಿ ಅವನು, ಓಡ ಬುದ್ಧಿ.
ಓಡಾಗ್ಬಿಟ್ಟಿ ಹಂಗಂದ್ರೇನು?
ಮೌ, ಅವ್ನು ಸೋಡಾ ಬುಡ್ಡಿ ಅಂತ ಇರೋದು.
ಸೋರೋಯ್ತು ಕತೆ ಅಪ್ಪಂದು ಮಗಂದು. ಹ್ಞೂ, ಸೋರೋಯ್ತು ಕತೆ.
ಏ ವಾ ನೀನ. ಅಜ್ಜ ಬಾ ಮನೆ ಬಾ.
ಬರ್ತೀನಿರಪ್ಪ, ಸಾಯಂಕಾಲ ಬರ್ತೀನಿ ನಿಮ್ಮ ಅಮ್ಮನ ಬಂದ್ಮೇಲೆ. ಹಾಂ.
ಸರಿ ಹೋಗು.
ಲೇ ಬಾರೋ.
ಲೇ, ನಿಮ್ಮ ಅಮ್ಮನ ಕಿಡ್ನಾಪ್ ಮಾಡ್ತೀನಿ ನಾನು.
ಲೇ ಓ ಲೇ ಓ ನೀನ, ಓ ನೀನ. ಇವನು ಯಾರ ಇವನ? ಅದಕ್ಕೆ ಚಿನ್ನ ತಂದಂತೆ. ಓ ನೀನ.
ನನ್ನ ಮಗುನ ಇಟ್ಕೊಂಡು ಒದ್ದಾಕ್ಬೇಕು ಅನಿಸ್ತದೆ ನೋಡು, ಅಷ್ಟು ಕೋಪ ಬರ್ತದೆ.
ಏ ಓ ಲೇ.
ಅಮ್ಮ, ನೀನು ಅದೇನು ಮಾಡ್ತೀಯೋ ಏನು ಬಿಡ್ತೀಯೋ ನಂಗಂತೂ ತಿಳಿದು. ನಾನು ನನ್ನ ಹೆಂಡ್ತಿ ನನ್ನ ಮಗು ಒಂದಾಗ್ಬೇಕಮ್ಮ. ನೀನು ಅದೇನನ ಮಾಡುವ.
ಮಾಡೋಣ ಪಾಪ, ಬಾ. ಚಂದ ಮಾಮ ಚಕ್ಕುಲಿ ಮಾಮ ನಿನ್ನ ನೋಡಿ ನಗುತ್ತಾನೆ. ನೆಗೆಯಮ್ಮ ಒಂದ್ಸರಿ. ನೆಗೆಯೋದೇ ಇಲ್ಲಲ್ಲಮ್ಮ ನನ್ನ ಮುದ್ದು ಕಂದನು. ನಗಮ್ಮ, ನಗು.
ಅಮ್ಮ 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 ಅಮ್ಮ.
ನಾನೇ ಅಲ್ಲ ನಿಮ್ಮ ಅಮ್ಮನ? ನಾನೇ ತಾನೇ ನಿಮ್ಮ ಅಮ್ಮನ? ನಗಮ್ಮ, ನನ್ನ ಮುದ್ದು ಕಂದನಲ್ಲ ನೀನು, ನಗು ಒಂದ್ಸರಿ.
ಅಮ್ಮ
ಅಳ್ಬಾರ್ದು ಅಳ್ಬಾರ್ದು. ಅಕ್ಕಳದ ನೀನು, ಅಕ್ಕ ಅಲ್ಲದ ನೀನು, ಮುದ್ದುಕಂದ ನೀನು, ಅಕ್ಕ ಅಲ್ಲದ ನಮ್ಮ ಬಂಗಾರ ನೀನು. ಏಯ್ ಸಾವಿತ್ರಿ, ನೋಡು, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ಈ ಮಗುನ ಕರ್ಕೊಂಡು ಮನೆ ಬಿಟ್ಟು ಆಚೆಗೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನಾನೇ ಜುಟ್ಟು ತೆಳ್ಕೊಳತೀನಿ ನಿನ್ನ. ಫಸ್ಟ್ ಈ ಮಗುನ ಕರ್ಕೊಂಡು ಆಚೆಗೆ ಹೋಗು. ಈ ಮಗು ಮನೆಗೆ ನಂಗೆ ಹತ್ರ ತಲೆ ಚಿಟ್ಟಿಡ್ತದೆ. ಕರ್ಕೊಂಡೋಗಿ ಈ ಮಗುನ, ಕರ್ಕೊಂಡೋಗಿ ಮಗುನ ಮಾಡುವಾಗೆ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಪಾಪ ತಾಯಿನ ಕರ್ಕೊಂಡಿರೋ ಮಗು, ಅವ್ರ ತಾಯಿ ಎಲ್ಲೋದ್ಲೋ ಏನಾದ್ಲೋ ಅದನ್ನ ನೆನ್ಸ್ಕೊಂಡು ಹೇಳ್ತಾ ಇತ್ತತ್ತೆ. ಒಂದೆರಡು ದಿವಸ ಸರೋತದೆ ವಾತಾವರಣಕ್ಕೆ ಅಡ್ಜಸ್ಟ್ ಆದರೆ. ಯಾವುದೇ ವಾತಾವರಣ, ಯಾವ್ದು ವಾತಾವರಣ? ನಮ್ಮನೆ ಮಗು ಅಲ್ಲ ಇದು, ನನಗಬ್ಬಲ್ಲ. ಕರ್ಕೊಂಡಾಗ ಆಚೆಗೆ ಬಿಡಬೇಕು ಮಗುನ. ನಾನು ನಿನ್ನೆಯಿಂದ ಹೇಳ್ತಾ ಇದ್ದೀನಿ ಮಗು ನಮ್ಮ ಮನೆಗೆ ಇರ್ಕೂಡ್ದು ಅಂತ. ನನ್ನ ಮೇಲೆ ಚಾಲೆಂಜ್ ಹಾಕೊಂಡು ನಿಂತ್ಕೊಂಡಿದ್ಯಾ ನೀವು? ನಡಿ ಆಚೆಗೆ ಮಗುನ ಕರ್ಕೊಂಡು. ಒಂದು ನಿಮಿಷ ನೀನು ಈ ಮನೆಗೆ ಇರ್ಕೂಡ್ದು. ನಿನಗೆ ಮಗು ಬೇಕಾ ಇಲ್ಲ ಸಂಸಾರ ಬೇಕೇ? ನನಗೆ ಮಗುನೇ ಬೇಕತ್ತೆ. ಓ, ಇಷ್ಟು ಮಟ್ಟಿಗೆ ಇಳ್ತಿದ್ಯಾ ನೀನು? ಎತ್ಕೊ ಮಗುನ, ಎತ್ಕೊಳ್ಳೆ ಮಗುನ, ನಡಿ ಆಚೆಗೆ. ನಿನ್ನ ಸಂಸಾರ ಬೇಡ ಅಂತ ಹೇಳ್ತಾ ಇದೀಯಾ? ಹಾಂ, ಒಂದು ಗಳಿಗೆ ನೀನು ನಮ್ಮ ಮನೆಗೆ ಇರ್ಕೂಡ್ದು, ನಡಿ ಆಚೆಗೆ. ಸಂಸಾರ ಬೇಡ ಹಂಗಾದ್ರೆ ನಿಮ್ಮ ಮಾವನ್ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾನೆ. ಹಾಂ, ಸಾವಿತ್ರಿ ಸಾವಿತ್ರಿ ಅಂತ ಇದೇನಾ ಬೆಲೆ ಕೊಡೋದು ನಿಂಕ? ಇದೇನ ಬೆಲೆ ಕೊಡೋದು ನಿಮ್ಮ ಮಾವನ್ ನೀನು? ಅತ್ತೆ, ನನ್ನ ಮಕ್ಕಳು ದೊಡ್ಡವರಾಗವ್ರೆ ಆಯ್ತಾ? ಇದ್ಯಾವುದೋ ಎಳೆ ಕಂದನು, ಅವ್ರ ಅಪ್ಪನೂ ಅವ್ರ ಅಮ್ಮನ ಬರೋವರೆಗೂ ಇಲ್ಲೇ ಇರ್ತದೆ. ನಾನು ಹೇಳ್ತಾ ಇದ್ದೀನಿ ಅವ್ರ ಅಪ್ಪನೂ ಅವ್ರ ಅಮ್ಮನ ಬಂದರೆ ಕೊಡ್ತೀನಿ ಅಂತ. ತಿರ್ಗಾ ನೀನೇನಿಲ್ಲೇ ಏನಕ್ಕೆ ಇಲ್ಲಿ ಹಿಂಗೆ ಬಡ್ಕೊಂತ ಇದೀಯ ನೀನು? ನಾನು ನಿನ್ನ ಹತ್ರ ಬಡ್ಕೊಂತ ಇದ್ದೀನಿ, ಬಡ್ಕೊಂತ ಇದ್ದೀನೇನೆ. ಕರ್ಕೊಂಡೋಗಿ ಮಗುನ. ನೀನು ಒಂದು ನಿಮಿಷ ಈ ಮನೆಗೆ ಇರಂಗಿಲ್ಲ, ಇರ್ಕೊಟ್ ನೀನು ಈ ಮನೆಗೆ. ನಡಿ ಆಚೆಗೆ, ಕರ್ಕಳೆ ಮಗುನ, ನಡಿ ಆಚೆಗೆ.
ಅಂಬುಜಿ, ಯಾಕೆ ಅಂಬುಜಿ ಹಿಂಗ್ ಬರ್ಕಂತ ಇದೀಯ ನೀನು?
ನಿಮ್ಮ ಅಮ್ಮನ ಕೇಳ, ನಾನು ಬಡ್ಕೊಂಡು ಕುಡ್ದಂತಂದ್ರೆ ನಿಮ್ಮ ಅಮ್ಮನ ಕೇಳು, ಆ ಮಗುನ ಎತ್ಕೊಂಡೋಗಿ ಆಚೆಗೆ ಬಿಡು ಅಂತ.
ಆಗಲ್ಲ, ಅವಳಿಲ್ಲೇ ಇರ್ತಾಳೆ, ಅವಳಿಲ್ಲೇ ಇರ್ತಾಳೆ, ನಮ್ಮ ಅಮ್ಮನೇ ನೋಡ್ಕೊಂತಾಳೆ.
ಹಂಗಾದ್ರೆ ನಿಮ್ಮ ಅಮ್ಮ ಈ ಮನೆಗೆ ಇರ್ಕೂಡ್ದು ಅಷ್ಟೇ.
ಸರಿ ಆಯ್ತು ಅಮ್ಮ, ನಡಿಯಮ್ಮ ಕರ್ಕೊಂಡ ಮಗುನ, ನಡಿಯಮ್ಮ ಕರ್ಕೊಂಡ. ನಿನಕ ಈ ಮನೆಗೆ ಜಾಗ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಇಲ್ಲಿ ಇರ್ಬೇಕು? ನಾವು ನಿನ್ ಜೊತೆಗೆ ಬರ್ತೀವಿ ನಡಿಯಮ್ಮ, ನಮ್ಗೇನಿಲ್ಲ ಕೆಲಸ.
ಆಗ್ಬೋದು ಆಗ್ಬೋದು, ಒಳ್ಳೇದಾಗ್ಲಿ. ನಡಿ ಆಚೆಗೆ ಮನೆಯಿಂದ, ನಡೆದು ಬಿಡ್ರಿ ಆಚೆಗೆ. ಆ ಇರೋ ಇಬ್ರು ಹೆಣ್ಮಕ್ಳಿಗೆ ಆಸ್ತಿ ಎಲ್ಲ ಬರೀತೀರಿ ನಾವು, ನಿಮ್ಗಂತೂ ಒಂದೇ ಒಂದು ಇಂಚ ಜಾಗ ಕೊಡಲ್ಲ.
ಬೇಕಾಗೂ ಇಲ್ಲ ನಮ್ಕ, ಬೇಕಾಗಿಲ್ಲ ನಮ್ಕ, ನಾವು ಸಂಪಾದನೆ ಮಾಡ್ಕೊಂತೀರಿ. ನಮ್ಮ ಅಮ್ಮನ್ನೇ ಆ ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಾ ಇದೀಯಾ? ಏನ್ ಮಾಡಿದ್ಲು ನಮ್ಮ ಅಮ್ಮನ ಅಂತ ತಪ್ಪು? ಮನೆಯಿಂದ ಆಚೆ ತಪ್ಪು?
ಮಾತಾಡ್ಕೊಡ್ದು ಆ ಮಕ್ಕಳು ಮಕ್ಳಿದ್ದಂಗೆ ಇರ್ಬೇಕು.
ನೋಡಂಬುಜಿ, ನಮ್ಮ ಅಮ್ಮನ ಮನ್ಸಿಗೆ ನಾವು ನೋವು ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ ಅಷ್ಟೇ. ಇಷ್ಟಿನಿಂದ ನಾವು ಚಿಕ್ಕ ಮಕ್ಳಾಗಿದ್ವಿ, ಇವಾಗ ನಮಗೂ ಬುದ್ಧಿ ಬಂದೈತೆ. ನಮ್ಮ ಅಮ್ಮನ ಯಾವುದೇ ತಪ್ಪು ಮಾಡಲ್ಲ. ಆ ಎಳೆ ಮಗು ಎಲ್ಲೋ ಸಿಕ್ತು ಅದನ್ನ ತಕೊಂಬಂದು ಸಾಕ್ತಾ ಇರೋದು ತಪ್ಪ? ಎಷ್ಟು ಮಾತಾಡ್ತಾ ಇದೀಯ ನೀನು?
ಮುಂದಕ್ಕೆ ಮಾತಾಡಿದೆ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು.
ಹ್ಞೂ, ಬೀಳ್ತಾವೆ ಬೀಳ್ತವೆ. ಅಮ್ಮ ನಡಿಯಮ್ಮ, ಬೇಕಾಗಿಲ್ಲ ಇವ್ರ ಮನೆ ನಮ್ಕ, ನಡಿ ನಾವು ಹೋಗೋಣ.
ನಡಿ ಆಚೆಗೆ, ನಡಿ ಆಚೆಗೆ.
ಅಜ್ಜಿ, ಅಜ್ಜಿ.
ಏನ ಏನ ಸುರೇಶ?
ಅಜ್ಜಿ, ಸುಮ್ಮನೆ ಈ ಕಡೆಗೆ ಬಂದಿದ್ನಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಏನ ನೀವು ನಮ್ಮನ್ನು ಮಾತಾಡ್ಸೋದು? ಆವತ್ತು ನಿನ್ನ ಮಗಳನ್ನ ಹೊಡೆದು ಬಡ್ದು ಕರ್ಕೊಂಡೋದೆ ವಾಣಿನ? ಹಾಂ, ಇವಾಗ ಏನಕ್ಕೆ ಮಾತಾಡ್ಸಕ್ ಬಂದಿದ್ಯಾ ನಮ್ಮ ಮನೆಗೆ ನೀನು? ಏನಕ್ಕೆ ಮಾತಾಡ್ಸಕ್ ಬಂದಿದ್ಯಾ? ಎಂಟ್ರು ಗಣ್ಣವ್ರು ಇಬ್ರು ಹೋಗಿದ್ರಂತೆ ಬಂಗಾರಮ್ಮನ ನಮ್ಮ ಮೇಲೆ ಎತ್ಕಟ್ಟಕ್ಕ. ಇಬ್ರು ಹೋಗಿದ್ರಂತಲ್ಲ ಎತ್ಕಟ್ಟಕ್ಕ ನಮ್ಮ ಮೇಲೆ. ಏನಕ್ಕೆ ಈ ಹಾಗೆ ಸಾಧಿಸ್ತಾ ಇದ್ದೀರಿ? ನಿಂಗೇನು ಮಾನ ಮರ್ಯಾದೆ ಆಗಲ್ಲ, ನಮ್ಮನೆ ಹತ್ರಕ್ಕೆ ಬಂದಿದ್ಯಾ?
ಇದೇ ಇದು ಈ ಮಗು ನಿನ್ನ ಅಪ್ಪ ಅಂತದೆ. ಲೇ, ಏನಾಯ್ತು ಸಮಾಚಾರ?
ಅಯ್ಯೋ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಅಜ್ಜಿ. ಆ ಮಗು ನನ್ನನ್ನು ಅಪ್ಪ ಅಂತಂದ್ರೆ ಅದಕ್ಕೆ ನಾನೇನು ಮಾಡಲಿ?
ಲೇ, ಬಾಯ್ ಮುಚ್ಕೊಂಡು ಏನಂತ ಹೇಳ್ಬೇಕು. ಇಲ್ಲ ಅಂತಂದ್ರೆ ನೋಡು, ಸುಮ್ಮನೆ ಇರಲ್ಲ.
ಅಯ್ಯೋ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಅಜ್ಜಿ ನೀನು.
ಏ ಶಿಕೋಣ, ಇಟ್ಕೊಳ ಅವನ್ನ, ಬಿಡ್ಬೇಡ ಬಿಡ್ಬೇಡ, ಇಟ್ಕ. ಆಶಂಕರ, ಹೋಗು, ಗೇಟ್ ಹತ್ರಕ್ಕೆ ಹೋಗಿ ಇಟ್ಕೊಂಬೋಗು. ನೀನು ನಿಮ್ಮ ಅಪ್ಪನ ಸರಿ ಇಟ್ಕೊಂಬೋಗು. ಏನಂತ ವಿಚಾರಿಸಲು ಹೋಗು.
ಅಬ್ಬ, ಇಡ್ಕ ಇಡ್ಕ ಇಡ್ಕಪ್ಪ, ಚಿಕ್ಕಪ್ಪನ ಇಡ್ಕಪ್ಪ.
ನಿಮ್ಮ ಅಪ್ಪ ನಮ್ಮ.
ಮುಂದುವರಿಯುವುದು.